ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ರಾಮಾಚಾರಿ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ರಾಮಾಚಾರಿ ಚಾರು ಇರೋ ವ್ಯಾನ್ನ ಹುಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಈ ಕಡೆ ಅವನಿಗೆ ಎಲ್ಲಿ ಹುಡುಕ್ತಿದ್ದಾರೆ, ಎಲ್ಲಿದೆ ಅಂತನೂ ಅವನಿಗೆ ಸಿಗ್ತಾನೆ ಇರಲ್ಲ. ತುಂಬ ಹುಡುಕ್ತಾನೆ ಇರ್ತಾರೆ. ಈ ಕಡೆ ಮುರಾರಿಗೂ ಕೂಡ ಕೇಳ್ತಾ ಇರ್ತಾನೆ, ಪಾಪ ಚಾರು ಮೇಡಮು ಆ ಡ್ರಮ್ ಒಳಗೆ ಸಿಗಾಕೊಂಡಿದ್ದಾರೆ, ಅವ್ರಿಗೆ ಹೆಂಗೆ ಉಸಿರಾಡೋಕ್ಕೆ ತೊಂದರೆ ಆಗ್ತಿದೆ, ಏನಾಗ್ತಿದೆ ಅಂತಲೂ ಗೊತ್ತಾಗ್ತಿಲ್ಲ, ಆ ವ್ಯಾನ್ ಸಿಕ್ಕರೆ ಸಾಕು ನನಗೆ ಅಂತೇಳಿ ಈ ಕಡೆ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ ಅದು ಹೆಂಗೋ ಆ ವ್ಯಾನ್ ಇಲ್ಲೇ ಇರುತ್ತೆ ಅಂತ ಹೇಳ್ಬಿಟ್ಟು ಹುಡ್ಕೊಂಡು ಬಂದೆ ನೀನು ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಹಾಗಲ್ಲ ಕಣೋ, ಆ ಕಂಪ್ನಿ ಮೇಲೆ ಒಂದು ಲೋಗೋ ಇತ್ತು ಗೊತ್ತಾ, ಆ ಕಂಪ್ನಿ ಹೆಸರದು. ಸೊ ಹಾಗಾಗಿ ನಾನು ಗೂಗಲಲ್ಲಿ ಮ್ಯಾಪ್ ಹುಡುಕ್ತೆ, ಅದು ಇಲ್ಲೇ ತೋರಿಸ್ತು ಲೊಕೇಶನು, ಅವ್ರ ಆಫೀಸ್ ಅದು ಅವ್ರ ಕಂಪ್ನಿ ಇಲ್ಲಿದೆ ಅಂತ ಗೊತ್ತಾಯಿತು, ಅದಕ್ಕೇ ಇಲ್ಲೇ ಹುಡ್ಕೊಂಡು ಬಂದೆ ಅಂತೇಳಿ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ಅದು ಹೆಂಗೆ ಕಂಪ್ನಿ ಅಂತ ಅಂದಮೇಲೆ ಅದು ಸಾವಿರ ಕಡೆ ಬೇರೆ ಬೇರೆ ಏರಿಯಾದಲ್ಲಿ ಇರುತ್ತೆ, ಅದು ಇಲ್ಲೇ ಅಂತ ಹೆಂಗೆ ಗೊತ್ತಾಗುತ್ತೆ ನಿನಗೆ ಅಂತ ಹೇಳಿ ಈ ಕಡೆ ಮುರಾರಿ ಕೇಳ್ತಿರ್ಬೇಕಾದ್ರೆ, ನನಗೆ ಯಾಕೋ ಇಲ್ಲೇ ಇದೆ ಅಂತ ನನಗೆ ಅನಿಸ್ತಿದೆ, ನನಗೆ ನಿಯರ್ ಅನಿಸಿದ್ದು ಆ ವ್ಯಾನು ಇಲ್ಲೇ ಈ ಕಡೆ ಇದರಲ್ಲೇ ಹೋಗ್ತಿದೆ ಅಂತ ಅಂದಮೇಲಿಂದ ಅದು ಇಲ್ಲೇ ಇದೆ ಅಂತ ನನಗೆ ಅನಿಸ್ತಿದೆ ಅಂತ ಹೇಳಿ ಈ ಕಡೆ ರಾಮಾಚಾರಿ ಕೂಡ ಹೇಳ್ತಾ ಇರ್ತಾನೆ. ಇಬ್ಬರೂ ಕಡೆ ಗಾಡೀಲಿ ಹೋಗ್ತಿರ್ಬೇಕಾದ್ರೆ ರಾಮಾಚಾರಿ ಪದೇ ಪದೇ ಕೇಳ್ತಾ ಇರ್ತಾರೆ, ಮುರಾರಿ ಏನೂ ಆಗಲ್ಲ ತಾನೇ ಹೇಳು ಅಂತ, ಏನೂ ಆಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ವ್ಯಾನ್ ಕೂಡ ಮುಂದೆ ಹೋಗ್ತಾ ಇರುತ್ತೆ. ಮುಂದೆ ಹೋಗ್ತಿರೋದ ವ್ಯಾನ್ನ ಈ ಕಡೆ ರಾಮಾಚಾರಿ ನೋಡಿದ್ಮೇಲಿಂದ ಈ ಕಡೆ ಮುರಾರಿ ಕೂಡ ಹೇಳ್ತಾನೆ, ರಾಮಾಚಾರಿ ನೋಡಲ್ಲಿ ನಾವು ಹುಡುಕ್ತಿದ್ದಿದ್ದು ವ್ಯಾನ್ ಅದೇ ಅಲ್ವಾ ಅಂತೇಳಿ ಈ ಕಡೆ ಮುರಾರಿ ಕೈ ತೋರಿಸಿ ಹೇಳ್ತಿರ್ಬೇಕಾದ್ರೆ ರಾಮಾಚಾರ್ಯನು ಕೂಡ, ಹ್ಞೂ ಹೌದು ಮುರಾರಿ, ಇದೇ ಗಾಡಿ ಇದೇ ವ್ಯಾನು ನಾವು ನೋಡ್ತಿದ್ದಿದ್ದು, ನಾವು ಇವಾಗ ಹಿಂಗೆ ಹೋದರೆ ಅದನ್ನು ಬೇಗ ಸಿಗೋದಿಲ್ಲ ಆ ವ್ಯಾನು, ನನಗೆ ಶಾರ್ಟ್ಕಟ್ ಗೊತ್ತು, ಇದರಲ್ಲಿ ಶಾರ್ಟ್ಕಟ್ಟಿಂದ ಹೋದರೆ ಬೇಗ ಸಿಗುತ್ತೆ ಆ ವ್ಯಾನು ಅಂತ ಹೇಳಿದ್ಮೇಲೆ ಸರಿ ಆಯಿತು ಇನ್ಯಾಕೆ ವೇಟ್ ಮಾಡಬೇಕು, ನಡಿ ಹೋಗೋಣ ಅಂತೇಳಿ ಮುರಾರಿ ಕೂಡ ಹೇಳ್ತಾನೆ. ಸರಿ ಅಂತ ಹೇಳಿಬಿಟ್ಟು ಈ ಕಡೆ ಮುರಾರಿ ಮತ್ತು ರಾಮಾಚಾರಿ ಇಬ್ಬರು ಕೂಡ ಶಾರ್ಟ್ಕಟ್ ಹುಡ್ಕೊಂಡು ಆ ವ್ಯಾನ್ನ ಹೋಗಿ ತಲುಪಬೇಕು, ಆ ವ್ಯಾನಲ್ಲಿರೋ ಡ್ರಮ್ಮಲ್ಲಿರೋ ಚಾರುನ ತೆಗ್ದು ಉಸಿರಾಡೋಕೆ ಮಾಡಬೇಕು ಅಂತೇಳ್ಬಿಟ್ಟು ಇಬ್ಬರು ಕೂಡ ಹೋಗ್ತಿರ್ಬೇಕಾದ್ರೆ ಈ ಕಡೆ ಚಾರುಗೆ ತುಂಬ ಉಸಿರಾಡೋಕ್ಕೆ ತೊಂದರೆ ಆಗ್ತಿರುತ್ತೆ ಈ ಡ್ರಮ್ಮಲ್ಲಿ ಕುತ್ಕೊಂಡು. ಈ ಕಡೆ ವ್ಯಾನ್ ಡ್ರೈವ್ ಮಾಡ್ತಿರೋದು ಅವರು ಕೂಡ ಹೋಗ್ತಿರ್ಬೇಕು, ಅವ್ರಿಗೂ ಗೊತ್ತಿರಲ್ಲ ಹಿಂದೆ ಇರಬೇಕಾದ್ರೆ. ಅಷ್ಟರಲ್ಲಿ ಈ ಕಡೆ ರೌಡಿಗಳೆಲ್ಲರೂ ಈ ಕಡೆ ವ್ಯಾನ್ ಡ್ರೈವರ್ಗೆ ಫೋನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ವ್ಯಾನ್ ಡ್ರೈವರ್ಗೂ ಫೋನ್ ಕನೆಕ್ಟ್ ಆದ್ಮೇಲಿಂದ ಅವರು ಕೂಡ ಕಾಲ್ ರಿಸೀವ್ ಮಾಡ್ತಾರೆ. ಇವ್ರು ಯಾಕೆ ಇಷ್ಟೊತ್ತಲ್ಲಿ ಮಾಡ್ತಿದ್ದಾರೆ, ಎಲ್ಲ ಕೆಲಸ ಆಯ್ತಲ್ವ ಅಂತ ಅಂದ್ಬಿಟ್ಟು ಅವರು ಕೂಡ ಕಾಲ್ ರಿಸೀವ್ ಮಾಡಿದ್ಮೇಲಿಂದ, ಏನಣ್ಣ ಏನಕ್ಕೆ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ದೆ ಅಂತ ಕೇಳಿದಾಗ, ಅಲ್ಲೋ ಎಷ್ಟು ಸಲ ನಿನಗೆ ಫೋನ್ ಮಾಡಬೇಕು, ಫೋನ್ ಎತ್ತಕ್ಕೋ ಏನೋ ನಿನಗೆ ಅಂತ ಹೇಳಿ ಈ ಕಡೆ ರೌಡಿ ಕೂಡ ಕೇಳ್ತಾ ಇರ್ತಾರೆ. ಆಗಲ್ಲ ಅಣ್ಣ, ಸಿಗ್ನಲ್ ಸಿಗ್ತಿಲ್ಲ, ನೀನೇನು ಮಾತಾಡ್ತಿದ್ದೆ ಅದು ನನಗೆ ಕೇಳಿಸ್ತಿಲ್ಲ ಅಂತೇಳಿ ರೌಡಿ ಕೂಡ ಹೇಳ್ತಿರ್ತಾನೆ. ಅದಕ್ಕೇ ಇಲ್ಲೋ ಗಾಡಿ ಎಲ್ಲಾದರೂ ಒಂದು ಕಡೆ ನಿಲ್ಲಿಸಿ ಸಿಗ್ನಲ್ ಇರೋ ಕಡೆ ಮಾತಾಡೋ ಅಂತೇಳಿ ಹೇಳ್ತಿರ್ತಾನೆ ಈ ಕಡೆ ರೌಡಿ ಕೂಡ. ಯಾಕಣ್ಣ ಏನಾಯಿತು ಅಂತ ಕೇಳಿದಾಗ, ಎಲ್ಲಿದ್ದೆ ಫಸ್ಟ್ ಹೇಳು ನೀನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅವನು ಕೂಡ ಇಲ್ಲೆಲ್ಲೋ ಇದ್ದೀನಿ ಅಂತ ಹೇಳಿ ಹೇಳ್ತಾನೆ. ನೀನು ಎಲ್ಲಿದೆ ಏನು ಮಾಡ್ತಿದ್ಯೋ ನನಗೆ ಗೊತ್ತಿಲ್ಲ, ಸರಿ ಆಯಿತು ನನಗೆ ಗೊತ್ತಾಯಿತು ಇವಾಗ ನೀನು ಎಲ್ಲಿದ್ಯಾ ಅಂತ, ಇವಾಗ ನಾನು ಅಲ್ಲಿಗೆ ಬರ್ತಿದ್ದೀವಿ, ನೀನು ಯಾವುದೇ ಕಾರಣಕ್ಕೂ ಗಾಡಿ ಎಲ್ಲೂ ಮುಂದಕ್ಕೆ ಹೋಗಿಸ್ಬೇಡ, ಅಲ್ಲೇ ನಿಲ್ಲಿಸು, ನೀನು ಎಲ್ಲಿ ಹೋಗ್ತಿದ್ಯೋ ಅಲ್ಲೇ ನಿಲ್ಲಿಸು ಅಂತ ಹೇಳಿ ಹೇಳ್ತಾನೆ ರೌಡಿ ಕೂಡ. ಯಾಕಣ್ಣ ಏನಕ್ಕೆ ಅಂತ ಕೇಳಿದಾಗ, ಯಾಕೆ ಏನು ಅಂತ ಏನು ಪದೇ ಪದೇ ಕೇಳೋದಕ್ಕೆ ಹೋಗ್ಬೇಡ, ಹೇಳಿದಷ್ಟು ಮಾಡು, ಗಾಡಿನ ಮುಂದೆ ಎಲ್ಲೂ ನಿಲ್ಸೋಕೆ ಹೋಗ್ಬೇಡ, ನನಗೆ ನಾನು ಗಾಡಿನ ನೋಡಬೇಕು ಅರ್ಜೆಂಟಾಗಿ, ಅದಕ್ಕೆ ನಾನು ಗಾಡಿ ನೋಡೋದಕ್ಕೆ ಬರ್ತಿದ್ದೀನಿ, ನೀನು ಎಲ್ಲಿ ಹೋಗ್ತಿದ್ದೆ ಅಲ್ಲೇ ನಿಲ್ಲಿಸು ಅಂತ ಹೇಳಿದಾಗ ಸರಿ ಆಯಿತು ಅಣ್ಣ ಅಂತ ಹೇಳಿ ಹೇಳ್ತಾನೆ. ಯಾಕೋ ಏನಾಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಡ್ರೈವರ್ ಕೂಡ ಕೇಳ್ತಿರ್ಬೇಕಾದ್ರೆ ಅದೇನೋ ಗೊತ್ತಿಲ್ಲ, ಗಾಡಿ ನಿಲ್ಲಿಸು, ಗಾಡಿ ಮುಂದಕ್ಕೆ ಓಡ್ಸೋಕೆ ಹೋಗ್ಬೇಡ, ಎಲ್ಲಿದ್ದು ಅಲ್ಲೇ ನಿಲ್ಲಿಸು ಅಂತ ಬೇರೆ ಹೇಳ್ತಿದ್ದಾರೆ ಅಂತ ಅಂದಾಗ ಗಾಡಿ ನಿಲ್ಲಿಸು ಅಂತ ಅವನು ಕೂಡ ಅಂದಾಗ ಡ್ರೈವರ್ ಹೇಳ್ತಾನೆ, ಇಲ್ಲ ಇಲ್ಲಿ ಗಾಡಿ ನಿಲ್ಸೋದಕ್ಕಾಗಲ್ಲ, ಏಕೆಂದರೆ ಇದು ಡೌನು, ಇದು ಹಪ್ಪು, ಮತ್ತು ಹಿಂದೆ ಹಿಂದೆ ಗಾಡಿಗಳು ಬರ್ತಿರುತ್ತೆ, ತೊಂದರೆ ಆಗುತ್ತೆ, ಅದಕ್ಕೆ ಅಲ್ಲೆಲ್ಲಾದರೂ ಸಮವಾಗಿ ನಿಂತಿರೋ ನೆಲದಲ್ಲಿ ಹೋಗಿ ನಿಲ್ಲಿಸೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ರಾಮಾಚಾರ್ಯನು ಹಿಂದೆ ತುಂಬ ಫಾಲೋ ಮಾಡ್ಕೊಂಡು ಬರ್ತಾನೆ ಇರ್ತಾನೆ. ಆ ವ್ಯಾನ್ ಕೂಡ ಸಿಗ್ತಾನೆ ಇರಲ್ಲ. ಈ ಕಡೆ ರಾಮಾಚಾರಿ ಮುರಾರಿ ಎಲ್ಲರೂ ಫಾಲೋ ಮಾಡ್ಕೊಂಡು ಬರ್ತಾರೆ, ರೌಡಿಗಳು ಕೂಡ ಅದೇ ದಾರಿಲಿ ಬರ್ತಾ ಇರ್ತಾರೆ. ಯಾರಿಗೆ ಸಿಗ್ತಾರೆ ಚಾರು ಅನ್ನೋದು ಗೊತ್ತಾಗಲ್ಲ. ಅಷ್ಟರಲ್ಲೇ ಈ ಕಡೆ ಸೆಕ್ಸೋನು ಕೂಡ ತುಂಬ ಟೆನ್ಷನಲ್ಲಿ ಇರ್ತಾನೆ, ಏನು ಮಾಡಬೇಕು ಅವ್ನು ಗೊತ್ತಾಗ್ತಿರ್ಬೇಕಾದ್ರೆ ವರುಣ್ಗೂ ಕೂಡ ಕೇಳ್ತಾನೆ, ಎಲ್ಲಿ ಏನಾಯಿತು ಅಂತ ಕೇಳಿದಾಗ ಸರ್ ಆ ಗಾಡಿ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ, ಆ ಗಾಡಿನ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾರೆ ನಮ್ಮ ರೌಡಿಗಳು ಅಂತ ಹೇಳಿ ಅಂದಾಗ ವಾವ್ ಸೂಪರ್, ನನಗೆ ಏನಾಗುತ್ತೋ ಪರವಾಗಿಲ್ಲ, ಆ ಡಾಕ್ಯುಮೆಂಟ್ಸ್ ನನಗೆ ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಈ ಕಡೆ ಸೆಕ್ಸೋನು ಹೇಳ್ತಿರ್ಬೇಕಾದ್ರೆ, ಅಲ್ಲ ಸರ್ ನಿಮ್ಮ ಮಗುಂಗೆ ಅವರು ಚಾರುಲತಾ ಮೇಡಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿ ಮಾತಾಡಿದ್ರಲ್ಲ, ಈಗ ನೋಡಿ ಚಾರುಲತನೇ ಸಾಯಿಸಿ ಅಂತ ಹೇಳ್ತಿದ್ದಾರೆ, ಡಾಕ್ಯುಮೆಂಟ್ಸ್ ತೊಗೊಂಬನ್ನಿ ಅಂತ ಬೇರೆ ಹೇಳ್ತಿದ್ದಾರೆ, ಯಾಕೆ ಹಿಂಗೆ ಅಂತ ಕೇಳಿದಾಗ ಸೆಕ್ಸೋನಾಗಿ ನನಗೆ ಅವಳಕ್ಕಿಂತ ನನಗೆ ಆ ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟು, ನಾನು ಜಸ್ಟ್ ಮದುವೆ ಮಾಡ್ಕೊತೀನಿ ಅಂತ ನನ್ನ ಮಗನಿಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದು ಸುಮ್ಮನೆ ಜಸ್ಟ್ ಆಸ್ತಿಗೋಸ್ಕರ ಅಷ್ಟೇ, ನನಗೆ ಆಸ್ತಿ ಇಂಪಾರ್ಟೆಂಟ್ ಆಗಿತ್ತು ಹೊರತು ಆ ಹುಡುಗಿ ನನಗೆ ಇಂಪಾರ್ಟೆಂಟ್ ಆಗಿರಲಿಲ್ಲ. ಸೊ ಹಾಗಾಗಿ ಅವಳು ಇದ್ರೇನು ಬಿಟ್ಟರೆ ನನಗೆ ಅದು ಇಂಪಾರ್ಟೆಂಟ್ ಅಲ್ಲ, ಇವಾಗ ನನಗೆ ಆ ಡಾಕ್ಯುಮೆಂಟ್ಸ್ ನನಗೆ ಇಂಪಾರ್ಟೆಂಟು, ಆಸ್ತಿ ನನ್ನ ಕೈಗೆ ಸಿಗಬೇಕು, ಅದೇ ನನಗೆ ಡ್ರೀಮ್ ಇರೋದು, ಅದಕ್ಕೋಸ್ಕರ ನಾನು ಆ ಹುಡುಗಿ ಸತ್ತರೂ ಪರವಾಗಿಲ್ಲ, ನನಗೆ ಆ ಡಾಕ್ಯುಮೆಂಟ್ಸ್ ತೊಗೊಂಡು ಬನ್ನಿ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ರೌಡಿಗಳ್ನ ಅಲ್ಲಿ ಕಳಿಸಿರೋದು ಅಂತೇಳಿ ಈ ಕಡೆ ಸೆಕ್ಸೋನು ಕೂಡ ಹೇಳ್ತಾರೆ. ಇವರು ಇಷ್ಟೊಂದೆಲ್ಲ ಕನ್ಫ್ಯೂಷನಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ವರುಣ್ಗೆ ಯಾಕೆ ಇವ್ರು ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವನು ಕೂಡ ಕನ್ಫ್ಯೂಷನಲ್ಲಿ ಇರ್ತಾನೆ. ನನಗೇನು ಬೇಡ, ಆಸ್ತಿ ಬೇಕು ಆಸ್ತಿ ಬೇಕು ಅಂತ ಹೇಳಿ ಈ ಕಡೆ ಸೆಕ್ಸೋನ ಹೇಳ್ತಿರ್ಬೇಕಾದ್ರೆ ಅದನ್ನ ಸಿಕ್ಕಿದ್ರೆ ಸಾಕು ನಾನು ರಾಜನ ಥರ ಇರ್ಬೋದು, ರಾಜನ ಥರ ಬದುಕ್ಬೋದು, ಇಷ್ಟೆಲ್ಲ ಇದ್ರೂ ಒಂದೇ ಅಷ್ಟೆಲ್ಲ ಸಿಕ್ಕಿದ್ರು ಒಂದೇ ಅಂತ ಹೇಳ್ಬಿಟ್ಟು ಸೆಕ್ಸೋನ ತುಂಬ ಖುಷಿ ಖುಷಿಯಿಂದ ಇರ್ತಾನೆ. ಈ ಕಡೆ ವ್ಯಾನ್ ಸಿಕ್ಕಿದೆ, ವ್ಯಾನು ಹಿಡಿಯೋಕೆ ಹೋಗ್ತಿದ್ದಾರೆ ರೌಡಿಗಳು ಅಂತ ಹೇಳ್ಬಿಟ್ಟು, ಓಕೆ ಬಾಸ್ ನೀವು ಅಂದ್ಕೊಂಡಂಗೆ ಆಗಲಿ ಅಂತ ಹೇಳ್ಬಿಟ್ಟು ಈ ಕಡೆ ವರುಣ್ ಕೂಡ ಹೇಳ್ತಾ ಇರ್ತಾನೆ. ಈ ಕಡೆ ರೌಡಿಗಳು ಒಬ್ಬರ ಮೇಲೆ ಒಬ್ಬರು ಫಾಲೋ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ಈ ಕಡೆ ವ್ಯಾನ್ ಹುಡ್ಕೋದಕ್ಕೋಸ್ಕರ ವ್ಯಾನ್ ಕೂಡ ಸಿಗ್ತಾನೆ ಇರಲ್ಲ. ಈ ಕಡೆ ರಾಮಾಚಾರಿ ಈ ಕಡೆ ಮುರಾರಿಗೆ ಹೇಳ್ತಾ ಇರ್ತಾನೆ, ಎಲ್ಲೋ ಗಾಡಿ ರೋಡ್ ಬೇರೆ ಈ ಥರ ಇದೆ, ಆ ಗಾಡಿ ನೋಡಿದ್ರೆ ಡ್ರಮ್ಮಲ್ಲಿ ಬೇರೆ ಸಿಕ್ಕಾಕೊಂಡಿದ್ದಾರೆ ಚಾರುಲತಾ ಮೇಡಮ್, ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಏನೋ ಮಾಡೋದು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲೋ ರಾಮಾಚಾರಿ ನೀನೇನು ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ, ಎಲ್ಲ ಒಳ್ಳೇದೇ ಆಗುತ್ತೆ, ನೀನೇನು ಭಯ ಪಡೋಕ್ಕೆ ಹೋಗ್ಬೇಡ, ಅದಕ್ಕೆ ಏನೂ ಆಗಲ್ಲ ಅಂತ ಮುರಾರಿ ಕೂಡ ಸಮಾಧಾನ ಮಾಡ್ತಾ ಇರ್ತಾನೆ. ಲೋ ಗಾಡಿ ನಿಲ್ಲಿಸು ಅಂದರೆ ಮತ್ತೆ ಯಾಕೋ ಹಂಗೆ ಹೋಗ್ತಿದ್ಯಾ ಅಂತೇಳಿ ಡ್ರೈವರಿಗೆ ಕೇಳ್ತಿರ್ಬೇಕಾದ್ರೆ, ಲೋ ಗಾಡಿ ನಿಲ್ಸೋಕ್ಕಾಗಲ್ಲ ಕಣೋ, ಇದು ಟರ್ನಿಂಗ್ ಪಾಯಿಂಟು, ಗಾಡಿಗಳು ಹಿಂದೆ ಹಿಂದೆ ಬರ್ತಾನೆ ಇರ್ತಾರೆ, ಸುಮ್ಮನೆ ಯಾಕೆ ಅವರಿಗೂ ತೊಂದರೆ, ನಾನು ಅಲ್ಲೆಲ್ಲಾದ್ರೂ ನಿಲ್ಲಿಸ್ತೀನಿ ಬಾ ಅಂತ ಹೇಳ್ಬಿಟ್ಟು ಡ್ರೈವರ್ ಕೂಡ ಹಾಗೆ ಹೋಗ್ತಾನೆ ಇರ್ತಾನೆ. ಅಷ್ಟರಲ್ಲಿ ಈ ಕಡೆ ವ್ಯಾನು ಕೂಡ ಮುಂದೆ ಪಾಸ್ ಆಗ್ತಿರುತ್ತೆ. ಅದನ್ನ ನೋಡ್ಬಿಟ್ಟು ಈ ಕಡೆ ರಾಮಾಚಾರಿ, ಲೋ ಮುರಾರಿ ಇದೇ ತಾನೇ ವ್ಯಾನು ಅಂತ ಕೇಳಿದಾಗ, ಹ್ಞೂ ಇದೇ ವ್ಯಾನು ಅಂತ ಹೇಳಿ ಮುರಾರಿ ಕೂಡ ಹೇಳ್ತಾನೆ. ಬೇಗ ಹೋಗು ಬೇಗ ಹೋಗು ಅಂತ ಮುರಾರಿ ಕೂಡ ಹೇಳ್ತಾನೆ ಇರ್ತಾನೆ. ಸರಿ, ಈ ಕಡೆ ಚಾರುಗೆ ತುಂಬ ಎಚ್ಚರನೂ ಕೂಡ ಆಗಿರಲ್ಲ, ಅಷ್ಟು ಪ್ರಜ್ಞೆ ತಪ್ಪಿರ್ತಾಳೆ. ಇಬ್ಬರು ಕೂಡ ಒಬ್ರೊಬ್ರು ಫಾಲೋ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ರಾಮಾಚಾರಿನೂ ತುಂಬ ಸ್ಪೀಡಾಗಿ ಹೋಗಿ ಅದನ್ನ ಮುಟ್ಟಬೇಕು ಅಂತ ಹೇಳಿ ಅಂದ್ಕೊಂಡು ಅವನು ಕೂಡ ಸ್ಪೀಡಾಗಿ ಹೋಗ್ತಾನೆ ಇರ್ತಾನೆ. ಅಷ್ಟರಲ್ಲಿ ಆ ಕಡೆ ಅಲ್ಲಿಂದ ತುಂಬ ಡೌನ್ ಆದ್ರಿಂದ ಈ ಕಡೆ ಏನಾಗುತ್ತೆ ಅಂತ ಅಂದರೆ ಡ್ರಮ್ ಇರೋ ವ್ಯಾನು ಕೀ ಬಿಚ್ಕೊಂಡು, ಅದೇ ಚೈನ್ ಬಿಚ್ಕೊಂಡು ಕೆಳಗಡೆ ಬಂದುಬಿಡುತ್ತೆ. ಡ್ರಮ್ಮೆಲ್ಲ ಕೂಡ ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಉರುಳ್ಕೊಂಡು ಕೆಳಗೆ ಡೌನ್ ಅಂತ ಹೇಳಿ ಡೌನ್ ಆಗಿರೋದ್ರಿಂದ ಎಲ್ಲನೂ ರೋಡಲ್ಲಿ ಒಂದಾದಮೇಲೆ ಒಂದು ಬರ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಕಡೆ ರಾಮಾಚಾರಿ ಮುರಾರಿ ಹೋಗಿ ಹೋಗಿ ಒಂದೊಂದೇ ಡ್ರಮ್ನ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಅವರು ಕೂಡ ಒಂದಾದಮೇಲೆ ಡ್ರಮ್ ಹಿಡಿತಾ ಇರ್ಬೇಕಾದ್ರೆ ರಾಮಾಚಾರಿಗೆ ಒಂದು ಡ್ರಮ್ ಸಿಗುತ್ತೆ. ಸರಿ, ಅದ್ರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಹುಡುಕೋಣ ಅಂತ ಹೇಳ್ಬಿಟ್ಟು ತೆಗ್ದು ನೋಡಿದ್ರೆ ಅದರಲ್ಲಿ ಒಂದು ಕಸ ಕಡ್ಡಿ ಎಲ್ಲ ಇರುತ್ತೆ. ನೆಕ್ಸ್ಟ್ ಈ ಕಡೆ ಮುರಾರಿ ಕೂಡ ಓಪನ್ ಮಾಡ್ತಾನೆ. ಮುರಾರಿ ಡ್ರಮ್ ಓಪನ್ ಮಾಡೋಕ್ಕೆ ಮುಂಚೆ ತುಂಬ ರಕ್ತ ಸೋರ್ತಿರುತ್ತೆ ಆ ಡ್ರಮ್ಮಿಂದ. ಅದು ನೋಡಿಬಿಟ್ಟು ಕೈಯಿಂದ ಅದಕ್ಕೆ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗ್ತಾನೆ. ಇದನ್ನು ಕೇಳಿಸ್ಕೊಂಡು ರಾಮಾಚಾರಿಗೆ ತುಂಬ ಗಾಬರಿ ಆಗುತ್ತೆ. ಏನಿದು, ಆ ಕೈಯಲ್ಲೆಲ್ಲ ಬ್ರೆಡ್ ಆಗಿಬಿಟ್ಟಿದೆ ಏನಂತ ಹೇಳ್ಬಿಟ್ಟು ಅವನು ಕೂಡ ನೋಡೋಣ ಅಂತ ಹೇಳ್ಬಿಟ್ಟು ಹೋಗಿ ನೋಡೋಕ್ಕೆ ಅಂತ ಡ್ರಮ್ ತಗೊಂಡು ನೋಡಿದ್ರೆ ಅದರಲ್ಲಿ ಡ್ರಮ್ಮಲ್ಲಿ ಆವಾಗಲೇ ಸಾಯಿಸಿರೋ ಸೆಕ್ಸನ್ನು ಆವಾಗಲೇ ಒಂದು ಸಾಯಿಸಿರೋರು ಅದು ಒಳಗೆ ಇರ್ತಾರೆ. ಇದು ನೋಡಿಬಿಟ್ಟು ಇದು ಮುರಾರಿಗೆ ಹೇಳ್ತಾನೆ, ಇದು ಚಾರುಲತಾ ಮೇಡಮ್ ಅಲ್ಲ ಕಣೋ, ಇದು ಯಾರೋ ಬೇರೆಯವ್ರು ಇದ್ದಾರೆ, ಎಲ್ಲೋ ಇನ್ನೊಂದು ಡ್ರಮ್ಮು ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ರಾಮಾಚಾರ್ಯನು ಕೂಡ ಗಾಬರಿಯಿಂದ ಇನ್ನೊಂದು ಡ್ರಮ್ ಎಲ್ಲಿದೆ ಅಂತ ತಿರುಗಿ ನೋಡೋ ಅಷ್ಟರಲ್ಲಿ ಆ ಡ್ರಮ್ಮು ತುಂಬ ದೂರ ಹೋಗ್ತಾನೆ ಇರುತ್ತೆ. ರೋಡಿಗೆ ಅಡ್ಡವಾಗಿ ಏನು ಇಲ್ದೇ ಡ್ರಮ್ಮು ತುಂಬ ಉರುಳ್ಕೊಂಡು ತುಂಬ ದೂರ ಹೋಗ್ತಾನೆ ಇರ್ತಾರೆ. ರಾಮಾಚಾರ್ಯನು ಹಿಡಿಯೋಕ್ಕೆ ತುಂಬ ಪ್ರಯತ್ನ ಪಡ್ತಾನೆ ಇರ್ತಾನೆ. ಆದರೆ ಅದು ಬಂಡೆ ಹತ್ರ ಹೋದಾಗ್ಲಿಂದ ಅದು ಏನು ತಡೆಯೋಕ್ಕೆ ಕಲ್ಲು ಅಡ್ಡ ಏನು ಇಲ್ದೇ ಬಂಡೆಯಿಂದ ಕೆಳಗೆ ಡ್ರಮ್ಮು ಕೂಡ ಬಿದ್ದೋಗ್ಬಿಡುತ್ತೆ. ರಾಮಾಚಾರಿಗೆ ಹಿಡಿಯೋಕ್ಕೆ ಅಂತ ಎಷ್ಟು ಪ್ರಯತ್ನ ಪಟ್ರು ಅದು ಹಿಡಿಯೋದಕ್ಕೆ ಆಗ್ತಾನೆ ಇರಲ್ಲ. ಅದು ಡ್ರಮ್ ನೋಡಿದ್ರೆ ದೊಡ್ಡ ಬಂಡೆಯಿಂದ ಕೆಳಗೆ ಬಿದ್ದೋಗ್ಬಿಡುತ್ತೆ. ರಾಮಾಚಾರಿ ಅದರಲ್ಲೇ ಚಾರು ಇದ್ದಾಳೆ ಅಂತ ಅಂದ್ಕೊಂಡು ಅವ್ನು ತುಂಬ ಬೇಜಾರು ಮಾಡ್ಕೊಂಡು ಅಳೋದಕ್ಕೆ ಕೂತ್ಕೊಳ್ಳೋಕ್ಕೆ ಸ್ಟಾರ್ಟೇ ಮಾಡಿಬಿಡ್ತಾನೆ. ಈ ಕಡೆ ಮುರಾರಿ ಕೂಡ ಸಮಾಧಾನ ಮಾಡೋಕ್ಕೆ ನೋಡ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಈ ಕಡೆ ಬೇರೆ ಡ್ರಮ್ ಸೌಂಡ್ ಬರೋ ಥರ ಕೇಳಿಸ್ತಿರುತ್ತೆ ರಾಮಾಚಾರಿಗೆ. ರಾಮಾಚಾರಿ ತುಂಬ ಆ ಡ್ರಮ್ಮಲ್ಲಿ ನಿಜವಾಗ್ಲೂ ಚಾರು ಇದ್ದಾಳೆ ಅಂದ್ಕೊಂಡು ಫೀಲ್ ಮಾಡ್ಕೊಂಡು ಅಳ್ತಿರೋ ಅಷ್ಟರಲ್ಲಿ ಈ ಕಡೆ ಮಾನ್ಯತಾ ಮತ್ತು JK ಇಬ್ಬರು ಕೂಡ ಮಾತಾಡ್ಕೊಂಡು ಕೂತಿರ್ಬೇಕಾದ್ರೆ ಅದೇ ಟೈಮ್ಗೆ ಈ ಕಡೆ JK ಕೂಡ ಹೇಳ್ತಾ ಇರ್ತಾನೆ, ಅಲ್ಲ ಮೇಡಮ್ ನನಗೆ ಯಾಕೋ ನನ್ನ ಸಿಕ್ಸ್ ಸೆನ್ಸ್ ಬೇರೆ ಏನೋ ಹೇಳ್ತಿದೆ ಅಂತ ನನಗೆ ಅನಿಸ್ತಿದೆ ಅಂತ ಅಂದಾಗ, ಏನು ಹೇಳ್ತಿರುತ್ತೆ, ಏನು ಹೇಳ್ತಿರಲ್ಲ, ಅಲ್ಲಿರೋ ಚಿಪ್ಸ್ ತಿನ್ನು ಅಂತ ಹೇಳ್ತಿರುತ್ತೆ, ಅದನ್ನು ಬರೀ ತಿನ್ಕೊಂಡಿರೋ ಅಂತ ಮಾನ್ಯತಾ ಕೂಡ ಬೈತಿರ್ತಾರೆ. ಅಲ್ಲ ಇರೋದನ್ನ ಹೇಳಿದ್ರೆ ಯಾಕೆ ಹಿಂಗೆ ಹೇಳ್ತಿದ್ದೀರಾ, ಅಲ್ಲ ನನಗೆ ಏನೋ ಸಿಕ್ಸ್ ಸೆನ್ಸ್ ನಿಮ್ಮ ಹತ್ರ ಡಬಲ್ ಗೇಮ್ ಮಾಡ್ತಿದ್ದೀನಿ ಅಂತ ನನಗೆ ಅನಿಸ್ತಿದೆ ಅಂತ ಹೇಳಿ ಹೇಳ್ದಾಗ ಅವ್ರು ಯಾಕೆ ಆ ಥರ ಆಡ್ತಾರೆ, ಅವ್ರು ತುಂಬ ಒಳ್ಳೆ ಮನುಷ್ಯರು ಅಂತ ಹೇಳ್ಬಿಟ್ಟು ಈ ಕಡೆ ಮಾನ್ಯತಾ ಕೂಡ ಅವನ ಬಗ್ಗೆನೇ ಸಪೋರ್ಟಾಗಿ ಮಾತಾಡ್ತಾ ಇರ್ತಾನೆ. ಅಲ್ಲ ಮೇಡಮ್ ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಿದೆ ಅಂದರೆ ಅದು ಖಂಡಿತವಾಗ್ಲೂ ಅದು ನಿಜನೇ ಆಗಿರುತ್ತೆ, ನನಗೆ ಯಾಕೋ ಡೌಟ್ ಹೊಡಿತಿದೆ, ಇರೋ ಬರೋ ಆಸ್ತಿನೆಲ್ಲ ಅವನ ಹೆಸ್ರಿಗೆ ಬೆಳೆಸ್ಕೊಂಡು ನಿಮ್ಮ ಹತ್ರ ಏನಾದರೂ ಡಬಲ್ ಗೇಮ್ ಮಾಡ್ತಿದ್ದಾನಾ ಅಂತ ಹೇಳಿ ಹೇಳ್ತಿದ್ದಾರೆ. ಅಲ್ಲ ನಿಮ್ಮ ಮಗಳು ಆಲ್ರೆಡಿ ಮದುವೆ ಆಗಿದೆ, ಅಂಥದ್ರಲ್ಲಿ ಅವನ ಮಗನಿಗೆ ಮದುವೆ ಮಾಡ್ಕೊತೀನಿ ಅಂತ ಹೇಳ್ತಿದ್ದಾನೆ ಅಂತ ಅಂದರೆ ಅಲ್ಲಿ ಏನೋ ಡಬಲ್ ಗೇಮ್ ಇದೆ ಅಂತ ನನಗೆ ಅನಿಸ್ತಿದೆ ಅಂತ ಹೇಳಿ KG ಹೇಳ್ತಿರ್ಬೇಕಾದ್ರೆ, ಏ ಅದೆಲ್ಲ ಏನೂ ಇರಲ್ಲ ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಿರ್ತಾನೆ. ಅಲ್ಲ ಇರೋದನ್ನೇ ಹೇಳಿದ್ರೆ ಯಾಕೆ ಇದು ಮಾಡ್ತಿದ್ದೀರಾ ನೀವು ಅಂತ ಹೇಳಿ AJ ಕೂಡ ಹೇಳ್ತಾ ಇರ್ತಾನೆ. ಹಂಗಲ್ಲ ಮೇಡಮ್, ಅಲ್ಲ ಮೇಡಮ್, ಅದನ್ನು ನಿಜನೇ ತಾನೇ, ಯಾರು ಬೇಕು ಅಂತ ಏನು ಲಾಭ ಇಲ್ಲದೆ ಆ ಥರ ಎಲ್ಲ ಮಾಡಲ್ಲ, ಲಾಭ ಇಟ್ಕೊಂಡು ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಅಂತ ನನಗೂ ಅನ್ನಿಸ್ತಿದೆ. ನಾನಿಷ್ಟು ಸರ್ವಿಸಲ್ಲಿ ನಂಗೆ ಅನ್ನಿಸ್ತಿದೆ ಅಂತ ಅಂದಾಗ ಜಸ್ಟ್ ಶಟಪ್ ಏಜೆ, ನಾನು ಏನು ನನ್ನ ಅಷ್ಟೊಂದು ಅವ್ರ ಮೇಲೆ ನನಗೆ ತುಂಬ ಫೀಲಿಂಗ್ಸ್ ಇದೆ, ತುಂಬ ಗೌರವ ಇದೆ. ಯಾಕೆ ಗೊತ್ತಾ, ನನ್ನ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ, ಆದ್ರೂ ಬೇರೆ ಮದುವೆ ಆಗಿದ್ರು ಕೂಡ ತನ್ನ ಮಗನಿಗೆ ಮದುವೆ ಮಾಡ್ಕೊತೀನಿ ಅಂತ ಹೇಳಿದರೆ ಅಷ್ಟು ದೊಡ್ಡ ಮನಸ್ಸಿರೋರು ಯಾಕೆ ನನಗೆ ಮೋಸ ಮಾಡ್ತಾರೆ ಹೇಳು? ಮೋಸ ಮಾಡೋದಕ್ಕೆ ಚಾನ್ಸೇ ಇಲ್ಲ, ನೀನೇ ಏನಾದ್ರು ತಪ್ಪಾಗಿ ತಿಳ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಮಾನ್ಯತೆ ಕೂಡ ಈ ಕಡೆ ಏಜೆಗೆ ಬುದ್ಧಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲ, ಇರೋದನ್ನ ಹೇಳಿದ್ರೆ ನೀವು ನಂಬಲ್ಲ, ನಾನೇನು ಮಾಡೋದಕ್ಕಾಗುತ್ತೆ, ನಿಮ್ಮ ಇಷ್ಟ, ನೀವು ಏನಾಗುತ್ತೋ ಅದನ್ನು ಮಾಡ್ಕೊ ಹೋಗಿ ಅಂತ ಹೇಳಿ ಈ ಕಡೆ ಅವನು ಕೂಡ ಹೇಳ್ತಾ ಇದ್ದ, ಏನು ಮಾಡೋದಕ್ಕಾಗಲ್ಲ, ಸುಮ್ಮನೆ ಅಲ್ಲಿರೋ ಒಂದು ಕಡ್ಡಿ ಚಿಪ್ಸ್ ಹಾಕೊಂಡು ತಿಂತಿದ್ದೆಲ್ಲ ಅದನ್ನು ತಿನ್ನು, ಬಾಯಿ ಮುಚ್ಕೊಂಡು ಅಂತ ಹೇಳ್ಬಿಟ್ಟು ಮಾನ್ಯತೆ ಬೈತಾ ಇರ್ತಾಳೆ. ನಿಮಗೂ ಬೇಕಾ ಹೇಳಿ ಕೊಡ್ತೀನಿ ಅಂತ ಹೇಳಿ ಈ ಕಡೆ ಅವನು ಕೂಡ ರೇಗಿಸ್ತಾ ಇರ್ತಾನೆ. ನನಗೇನು ಬೇಡ, ಸುಮ್ಮನೆ ತಿನ್ನು ಅಂತ ಹೇಳ್ಬಿಟ್ಟು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ರಾಮಾಚಾರ್ಯನು ಕೂಡ ಬೆಟ್ಟದ ಮೇಲೆ ಕುತ್ಕೊಂಡು ಅದ್ರ ಡ್ರಮ್ಮಲ್ಲಿರೋದು ಚಾರುನೇ ಅಂತ ಅಂದ್ಕೊಂಡು ತುಂಬ ಅಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಇನ್ನೊಂದು ಡ್ರಮ್ಮು ಕೂಡ ಉಳ್ಕೊಂಡು ಕೆಳಗಡೆ ಬರ್ತಾ ಇರುತ್ತೆ. ರಾಮಾಚಾರ್ಯ ಅದು ನೋಡಿಬಿಟ್ಟು, ಬುರಾರಿ ಅಲ್ಲೊಂದು ಇನ್ನೊಂದು ಡ್ರಮ್ ಹೋಗ್ತಿದ್ದೆ ಬಾ ನೋಡೋಣ ಅಂತ ಹೇಳ್ಬಿಟ್ಟು ಹೋಗಿ ಇಬ್ಬರು ಕೂಡ ಆ ಡ್ರಮ್ನ ತಡೀತಾರೆ. ತಡೆದಾದ್ಮೇಲಿಂದ ಆ ಡ್ರಮ್ಮಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ಚಾರು ಮಲ್ಕೊಂಡಿರ್ತಾಳೆ. ಅವಳಿಗೆ ಪ್ರಜ್ಞೆನೇ ಇರಲ್ಲ ಚಾರು ಲತಾಗೆ. ಚಾರು ಮೇಡಮ್, ಚಾರು ಮೇಡಮ್, ಎದ್ದೊಳಿ ಎದ್ದೊಳಿ ಅಂತ ತುಂಬ ಎಬ್ರಿಸೋಕೆ ಪ್ರಯತ್ನ ಪಟ್ಟರು ಆಗ್ತಿರಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮುರಾರಿ ನಾವು ಹಿಂಗಿದ್ರೆ ಆಗಲ್ಲ, ಹೋಗ್ಬಿಟ್ಟು ಅಲ್ಲಿರೋ ನೀರು ತೊಗೊಂಬಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಚಾರು ಮೇಡಮ್ಗೆ ಎಚ್ಚರಾಗ್ತಿಲ್ಲ, ಏನೊಂದು ಪ್ರಜ್ಞೆ ತಪ್ಪಿರುತ್ತೆ ಅಂತ ಅನಿಸುತ್ತೆ. ಅಲ್ಲಿ ನೀರಿದೆಯಲ್ಲ, ಏನು ನೋಡ್ತಿದ್ದೆ, ಹೋಗಿ ನೀರು ತೊಗೊಂಬಾ ಅಂತ ಹೇಳ್ಬಿಟ್ಟು ಮುರಾರಿಗೆ ಹೇಳ್ತಿರ್ಬೇಕಾದ್ರೆ ಮುರಾರಿ ತೊಗೊಂಬರಕ್ಕಿಂತ ಹೋದಾಗ ಅವ್ನು ಯಾಕೆ ನೀರು ತೊಗೊಂಡು ಬರ್ತಾನೆ, ನಾವೇ ನೀರು ತೊಗೊಂಬರ್ತೀವಿ ಇರು ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ರೌಡಿಗಳು ಬಂದುಬಿಟ್ಟಿರ್ತಾರೆ. ರೌಡಿಗಳಿಗೆ ಗೊತ್ತಾಗುತ್ತೆ ಈ ಕಡೆ ರಾಮಾಚಾರಿಗೆ ಈ ಕಡೆ ಚಾರು ಸಿಕ್ಕಿದ್ದಾಳೆ ಅಂತ ಹೇಳ್ಬಿಟ್ಟು. ರಾಮಾಚಾರಿಗೆ ಇವ್ರಿಗೆ ಎಲ್ಲೋದ್ರೂ ಮತ್ತೆ ಇವ್ರ ಕಾಟ ತಪ್ಪಿದ್ದಲ್ಲ ಅಂತ ಹೇಳಿ ಅವನು ಕೂಡ ಹೇಳ್ತಾ ಇರ್ತಾನೆ. ಏಯ್ ನಮಗೆ ಆ ಹುಡುಗಿ ಬೇಡ ಕಣೋ, ನನಗೆ ಆ ಡಾಕ್ಯುಮೆಂಟ್ಸ್ ಬೇಕು ಅಷ್ಟೇ ಕಣೋ, ಹೋಗೋ ತೊಗೊಂಬಾರೋ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಇರೋ ರೌಡಿಗಳನ್ನ ಕಳಿಸಿದಾಗ ಡಾಕ್ಯುಮೆಂಟ್ಸ್ ತೊಗೊಂಡು ಅವನು ಕೂಡ ಅಲ್ಲಿಂದ ಹೊರಡೋಕ್ಕೆ ಅಂತ ಹೇಳ್ಬಿಟ್ಟು ನೋಡ್ತಾನೆ. ಅದೇ ಟೈಮ್ಗೆ ಈ ಕಡೆ ರಾಮಾಚಾರಿನೂ ಕೂಡ ಆ ಡಾಕ್ಯುಮೆಂಟ್ಸ್ನ ಇಸ್ಕೊಂಡು ಅವನು ಕೂಡ ಈ ಡಾಕ್ಯುಮೆಂಟ್ಸ್ಗೋಸ್ಕರ ಅಲ್ವಾ ಇಷ್ಟೊಂದೆಲ್ಲ ಇಲ್ಲಿ ಇಷ್ಟು ದೂರ ಬಂದಿರೋದು ನೀವು, ಆ ಡಾಕ್ಯುಮೆಂಟ್ಸ್ ಅದು ಹೆಂಗೆ ತೊಗೊಂಡೋಗ್ತೀರ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಅದನ್ನು ಬೆನ್ನಿಂದೆ ಔಚ್ಕೊಂಡಿರ್ತಾನೆ. ಮತ್ತು ಅವನು ಜಸ್ಟ್ ಫೈಟ್ ಮಾಡೋಕ್ಕೆ ರೆಡಿ ಆಗಿರ್ತಾನೆ ಈ ಕಡೆ ರಾಮಾಚಾರಿ. ನಾವು ಸೈಲೆಂಟಾಗಿ ಆ ಡಾಕ್ಯುಮೆಂಟ್ಸ್ನ ಇಸ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದೀವಿ, ನೀನು ನೋಡಿದ್ರೆ ಫೈಟ್ ಮಾಡೋಕ್ಕೆ ರೆಡಿ ಆಗಿದೆಯಲ್ಲ ಅಂತೇಳಿ ರೌಡಿಗಳು ಹೇಳ್ತಾ ಇರ್ತಾರೆ. ಆಗಲಿ ಬಿಡು, ಫೈಟ್ ಮಾಡ್ಕೊಂಡು ಆ ಡಾಕ್ಯುಮೆಂಟ್ಸ್ನ ನಾವು ತೊಗೊಂಡೋಗ್ತೀವಿ ಅಂತ ಹೇಳ್ಬಿಟ್ಟು ರೌಡಿಗಳೆಲ್ಲರೂ ಅವನಿಗೆ ಈ ಕಡೆ ಹೊಡೆಯೋದಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಒಬ್ಬರ ಮೇಲೆ ಒಬ್ಬರು ಅವನಿಗೆ ಚಾಕು ಚುಚ್ಚಿ ಕೋಲಲ್ಲೆಲ್ಲ ಹೊಡೆಯೋದಕ್ಕೆ ಪ್ರತಿಯೊಂದನ್ನು ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಒಬ್ಬರ ಆದಮೇಲೆ ಒಂದು. ಈ ಕಡೆ ಎಷ್ಟೇ ಈ ಕಡೆ ಮುರಾರಿನೂ ಕೂಡ ಕೈ ಕಟ್ಟಾಕ್ಬಿಟ್ಟಿರ್ತಾರೆ. ಮುರಾರಿಗೂ ಕೂಡ ಲೋ ಯಾಕೋ ಏನೋ ನೋಡ್ತಿದ್ಯಾ, ಹೋಗು ಅವನಿಗೆ ಚಾಕು ಚುಚ್ಚು ಅಂತ ಹೇಳ್ಬಿಟ್ಟು ಅವ್ನ ಕಡೆಯವ್ರನ್ನ ಕಳಿಸ್ತಾ ಇರ್ತಾನೆ. ಲೋ ನೀನು ಸೈಲೆಂಟಾಗಿ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಿದ್ರೆ ಇಷ್ಟೊಂದೆಲ್ಲ ನಿಂಗೆ ತೊಂದರೆನೇ ಆಗ್ತಿಲ್ಲ, ಡಾಕ್ಯುಮೆಂಟ್ಸ್ ಕೊಟ್ಟಿದ್ದರೆ ಮುಗ್ದೇ ಹೋಗ್ತಿತ್ತು, ಕೊಡೋ ಡಾಕ್ಯುಮೆಂಟ್ಸು ಅಂತ ಹೇಳ್ಬಿಟ್ಟು ಹೇಳ್ತಿರ್ಬೇಕಾದ್ರೆ ಲೋ ಅವನ ಹತ್ರ ಏನೋ ನೀನು ಹರಿಕತೆ ಮಾತಾಡ್ಕೊಂಡು ಕೂತಿದ್ಯಾ, ಹೋಗ್ಬಿಟ್ಟು ಅವ್ನಿಗೆ ಚಾಕು ಚುಚ್ಬಿಟ್ಟು ಆ ಡಾಕ್ಯುಮೆಂಟ್ಸ್ ಎತ್ಕೊಬಾ ಹೋಗು, ಇಲ್ಲಾಂದರೆ ಸರ್ ನಮ್ಮನ್ನ ಬಿಡಲ್ಲ ಹೋಗು ಅಂತ ಹೇಳ್ಬಿಟ್ಟು ಆ ರೌಡಿ ಹೇಳ್ತಾ ಇರ್ಬೇಕಾದ್ರೆ ಅಷ್ಟರಲ್ಲಿ ಅವನು ಚಾಕು ಚುಚ್ಚೋಕ್ಕೆ ರಾಮಾಚಾರಿಗೆ ಅಂತ ಹೋಗ್ತಿರ್ಬೇಕಾದ್ರೆ ಚಾರುಲತಾ ಎದ್ದೊಳ್ತಾಳೆ. ಚಾರು ಎದ್ಬಿಟ್ಟು ಕೋಲಲ್ಲಿ ಅವನಿಗೆ ಒಂದು ದೊಣ್ಣೆಯಲ್ಲಿ ಬಾರಿಸ್ತಾಳೆ ತಲೆ ಮೇಲೆ. ಅವಾಗ ಅವನು ಅಲ್ಲೇ ಬಿದ್ದೋಗ್ತಾನೆ. ಚಾರುಗೆ ತುಂಬ ತುಂಬ ಚಾರುಗೆ ಪ್ರಜ್ಞೆ ತಪ್ಪಿ ಅವಳು ತುಂಬ ಚೆನ್ನಾಗಾಗಿ ಅವಳು ಬಂದು ನಿಂತ್ಕೊಂಡು ಫೈಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅವಳು ಸ್ಟಾರ್ಟ್ ಮಾಡ್ತಾಳೆ. ಅಷ್ಟರಲ್ಲಿ ಇನ್ನೊಬ್ಬ ಕೂಡ ಅವಳಿಗೆ ಬಂದು ಹೊಡೆಯೋ ಅಷ್ಟರಲ್ಲಿ ಈ ಕಡೆ ಏನು ರಾಮಾಚಾರಿನೂ ಕೂಡ ಎಲ್ಪ್ ಮಾಡ್ತಾನೆ. ಚಾರು ಮೇಡಮ್ ಈ ಕೋಲ್ ತೊಗೊಳ್ಳಿ ಅಂತ ಹೇಳಿ ಕೊಟ್ಟು ಇವನು ಈ ಕಡೆನೋ ಇಲ್ಲಿ ಅವನನ್ನು ಇಟ್ಕೊಂಡಿರೋ ರೌಡಿಗಳ ಜೊತೆ ಎಲ್ಲ ಅವನು ಕೂಡ ಫೈಟ್ ಮಾಡ್ತಾನೆ. ನೋಡು, ನಾವು ಪುರೋಹಿತರೇ ಆಗಿರ್ಬೋದು, ಆದರೆ ನಮ್ಮ ಜೀವ ಹೋಗುತ್ತೆ ಅನ್ನೋ ಟೈಮ್ ಬಂದ್ರೂ ಕೂಡ ನಾವು ಹೆಂಗೆ ಕಾಪಾಡ್ಕೋಬೇಕು ಅದು ನಾವು ಕಾಪಾಡ್ಕೊತೀವಿ. ಹೋಗಿ ನಿಮ್ಮ ಬಾಸಿಗೆ ಹೇಳು, ಯಾವತ್ತಿದ್ರೂ ಆಸ್ತಿ ಅಂತಸ್ತು ಏನಿದ್ರು ಅದೆಲ್ಲ ಅದು ಚಾರು ಮೇಡಮ್ಗೆ ಸಿಗಬೇಕಾಗಿತ್ತು. ಇನ್ನೊಂದು ಸಲ ಏನಾದರೂ ಬಂದರೆ ಅಂದರೆ ಮುಖ ಮುಖ ಕಿತ್ತೋಗ್ಬಿಡ್ಬೇಕು, ಹಂಗೆ ಹೊಡಿತೀನಿ ಅಂತ ಹೇಳ್ಬಿಟ್ಟು ಹೇಳಿ ರೌಡಿಗಳು ಕೂಡ ಏನೂ ಮಾತಾಡದೆ ಅವರು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ರೌಡಿಗಳೆಲ್ಲ ಹೋದ್ಮೇಲಿಂದ ಈ ಕಡೆ ಚಾರುಗೆ ಹೇಳ್ತಾರೆ, ಮೇಡಮ್ ಯಾಕೆ ಮೇಡಮ್ ಇಷ್ಟೊಂದೆಲ್ಲ ರಿಸ್ಕ್ ತೊಗೊಂಡ್ರೆ, ನಿಮಗೇನಾದರೂ ತೊಂದರೆ ಆಗಿದೆ ಏನು ಮಾಡಬೇಕಿತ್ತು ಹೇಳಿ ನಾನು ಅಂತ ಹೇಳಿದಾಗ, ಏನೂ ಆಗಲ್ಲ ರಾಮಾಚಾರಿ, ನೀನು ಇರಬೇಕಾದ್ರೆ ನನಗೇನಾಗುತ್ತೆ ಹೇಳು ಅಂತ ಹೇಳ್ಬಿಟ್ಟು ಈ ಕಡೆ ಚಾರು ಕೂಡ ಹೇಳ್ತಾರೆ. ಆಗಲ್ಲ, ಇಂಥ ಪರಿಸ್ಥಿತಿ ನೀವೆಲ್ಲ ಇಷ್ಟೊಂದೆಲ್ಲ ರಿಸ್ಕ್ ತೊಗೊಂಡು ಹೋಗಂತ ಇತ್ತು, ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ಅಂತಲೇ ನನಗೆ ಭಯ ಆಗ್ತಿರೋದು ಅಂತ ಅಂದಾಗ, ನನಗೇನಾದರೂ ಆದರೂ ಪರವಾಗಿಲ್ಲ, ನಿನಗೇನೂ ಆಗಿಲ್ವಲ್ಲ ರಾಮಾಚಾರಿ, ನನಗೆ ಅಷ್ಟೇ ಖುಷಿ ಅಂತಂದ. ನೀನು ನನ್ನ ಜೊತೆ ಇರ್ಬೇಕಾದ್ರೆ ನನಗೆ ಯಾರು ಏನು ಮಾಡೋದಕ್ಕಾಗುತ್ತೆ, ನೀನು ಇದೆಯಾ ಅಂತಲೇ ಒಂದು ಧೈರ್ಯ ನನಗೆ, ಅದಕ್ಕೆ ಈ ಥರ ಎಲ್ಲ ಮಾಡಿದ್ದು ನಾನು ಅಂತ ಹೇಳ್ಬಿಟ್ಟು ಚಾರು ಕೂಡ ರಾಮಾಚಾರ್ಯನ ತಪ್ಕೊಂಡು ಅವಳು ಕೂಡ ತುಂಬ ಅಳ್ತಾನೆ ಇರ್ತಾಳೆ. ಚಾರು ಮೇಡಮ್, ನಿಮಗೆ ಏನಾದರೂ ಆದರೆ ನನ್ನ ಕೈಲಿ ಸಹಿಸ್ಕೊಳ್ಳೋದಕ್ಕಾಗಲ್ಲ, ನಿಮಗೇನೂ ಆಗದಿರೋ ಥರ ನಾನು ಇನ್ಮೇಲಿಂದ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ರಾಮಾಚಾರ್ಯನೂ ಕೂಡ ಹೇಳ್ತಾ ಇರ್ತಾನೆ. ನನಗೆ ಗೊತ್ತು ರಾಮಾಚಾರ್ಯ, ನನಗೇನೂ ಆಗದಿರೋ ಥರ ನೀನು ನನಗೆ ಚೆನ್ನಾಗೇ ನೋಡ್ಕೊತೀಯ ಅಂತ ಹೇಳ್ಬಿಟ್ಟು, ಆ ದೇವ್ರ ದಯದಿಂದ ನಾವಿಬ್ಬರು ಚೆನ್ನಾಗಿದ್ದೀವಲ್ವ ಇವಾಗ ಅಂತ ಹೇಳಿ ಚಾರು ಕೂಡ ಹೇಳ್ತಾ ಇರ್ತಾಳೆ. ರಾಮಾಚಾರ್ಯ ಆ ಪ್ರೀತಿಯಿಂದ ಚಾರುಗೆ ಹಣೆಗೆ ಮುತ್ತಿಡ್ತಿರ್ಬೇಕಾದ್ರೆ ಮುರಾರಿ ಕೂಡ ಇಲ್ಲಿ ಒಬ್ಬ ಬ್ಯಾಚ್ಲರ್ ಒಬ್ಬ ಇದ್ದಾನೆ, ಅವನಿಗೂ ಸ್ವಲ್ಪ ಮುಜುಗರ ಆಗ್ದಿರೋ ಥರ ಇಬ್ಬರು ನಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಕಡೆ ಮುರಾರಿ ಕೂಡ ತುಂಬ ರೇಗಿಸ್ತಾ ಇರ್ತಾನೆ ಚಾರುಗೂ ಮತ್ತು ರಾಮಾಚಾರಿಗೆ. ಸರಿ ಆಯಿತು, ಇಲ್ಲಿ ಇರೋದು ಬೇಡ, ಬನ್ನಿ ಹೊರಡೋಣ ಅಂತ ಹೇಳ್ಬಿಟ್ಟು ರಾಮಾಚಾರಿ ಚಾರುನ ಮತ್ತು ಮುರಾರಿನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ರೌಡಿಗಳೆಲ್ಲರೂ ಬಂದ್ಬಿಟ್ಟು ಈ ಕಡೆ ಸೆಕ್ಸೋನ ಮನೆ ಹತ್ರ ನಿಂತ್ಕೊಂಡು ಎಲ್ಲರೂ ಕೂಡ ಎಲ್ಲರಿಗೂ ಈ ಕಡೆ ಸೆಕ್ಸೋನ ಬೈತಾ ಇರ್ತಾನೆ. ಅಂಟಂಟೆ ತಿಂತೀರಾ ಬಿರಿಯಾನಿ ಅಂತ ಏನು ಆರ್ಡರ್ ಮಾಡಿ ಆರ್ಡರ್ ಮಾಡಿ ತಿಂತೀರಾ, ನಾವು ಎಲ್ಲ ಕೊಡಿಸ್ತೀವಿ ತಾನೇ, ಏನು ನಿಮಗೆ ಒಂದು ಹೆಣ್ಮಗುನ ಹಿಡಿಯೋದಕ್ಕಾಗಲ್ವ ನಿಮಗೆ, ಅಷ್ಟೊಂದು ಇದಾ ನೀವು, ಅಷ್ಟೊಂದು ವೀಕಾ ನೀವು, ನಿಮ್ಮ ಮೂತಿಗಳು ನೋಡಿದ್ರೆ ನನಗೆ ಮೈಯೆಲ್ಲ ಉರಿತಾ ಇದೆ, ಹೊಡಿಬೇಕು ಅನ್ನೋಷ್ಟು ಕೋಪ ಬರ್ತಿದ್ದೆ, ಯಾರೂ ಇಲ್ಲಿ ಇಟ್ಕೂಡ್ದು, ಹೋಗಿ ಇಲ್ಲಿಂದ ಎಲ್ಲರೂ ಹೋಗಿ, ಯಾರೂ ನನ್ನ ಕಣ್ಮುಂದೆ ಇರಬೇಡಿ ಅಂತೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ವರುಣು ಕೂಡ ಯಾರೂ ಇಲ್ಲಿ ಇರಬೇಡಿ, ಹೋಗಿ ಹೋಗಿ ಅಂತೇಳ್ಬಿಟ್ಟು ಎಲ್ಲರನ್ನೂ ಕಳಿಸ್ತಾರೆ. ಏನಿದು ಒಂದು ಹುಡುಗಿನ ಹಿಡಿಯೋದಕ್ಕಾಗ್ತಿಲ್ವ ನನ್ನ ಕೈಯಲ್ಲಿ, ಏನು ಅಷ್ಟೊಂದು ಸೋಂಬೇರಿನ ನಾನು, ಈ ಹುಡುಗರ್ನೆಲ್ಲ ಕಟ್ಕೊಂಡ್ರೆ ನಿಜವಾಗ್ಲೂ ನಾನು ಏನೂ ಮಾಡೋದಕ್ಕಾಗಲ್ಲ, ಆಸ್ತಿ ಎಲ್ಲ ನನ್ನ ಕೈ ತಪ್ಪು ಹೊರ್ಟೋಯ್ತಲ್ವಾ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ವರುಣ್ ಕೂಡ ಅಲ್ಲ ಸರ್, ಅವ್ರು ಬರೀ ಈ ಕಡೆ ಮಾನ್ಯತಾ ಮೇಡಮ್ ಅಷ್ಟೇ ತಾನೇ ಸೈನ್ ಮಾಡಿರೋದು, ಅವ್ರ ಹಸ್ಬೆಂಡ್ ಸೈನ್ ಮಾಡಿದ್ದಾರೆ, ನೆಕ್ಸ್ಟು ಬೇರೆ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಸೈನ್ ಮಾಡಿಸ್ಕೋಬೋದಲ್ವಾ ನೀವು ಅಂತ ಹೇಳ್ತಾರೆ. ಇಲ್ಲ, ಅದಾಗೋದಕ್ಕೆ ಚಾನ್ಸೇ ಇಲ್ಲ. ಈಗ ಆಲ್ರೆಡಿ ರಾಮಾಚಾರಿ ಮತ್ತು ಚಾರುಗೆ ಎಲ್ಲ ವಿಷಯ ಗೊತ್ತಾಗಿದೆ. ಅವ್ರು ನೆಕ್ಸ್ಟ್ ಸೈನ್ ಮಾಡಿಸೋದಕ್ಕೆ ಖಂಡಿತವಾಗ್ಲೂ ಬಿಡಲ್ಲ. ಈಗ ಸಿಕ್ಕಿರೋದು ಯಾಕಾದರೂ ಕೈ ತಪ್ಪೋಯ್ತು ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಹೆಂಗೆ ಕೈ ತಪ್ಪೋಯ್ತು, ಎಲ್ಲಿ ಯಾಮಾರಿದೆ ಅಂತಲೇ ನನಗೆ ಗೊತ್ತಾಗ್ತಿಲ್ಲ. ಇದೊಂದು ಆಸೆ ನಂಗೆ ಸಿಕ್ಬಿಟ್ಟಿದ್ರೆ ಫುಲ್ ರಾಜನ ಥರ ರಾಯಲಾಗಿ ಜೀವನ ಬದುಕ್ಬೋದಿತ್ತು ನಾನು ಅಂತ ಹೇಳ್ಬಿಟ್ಟು ಈ ಕಡೆ ಸಿಕ್ಸನ್ನು ಕೂಡ ಮಾತಾಡ್ತಾ ಇರಬೇಕಾದ್ರೆ ಅಷ್ಟರಲ್ಲಿ ಈ ಕಡೆ ಏಜನು ಕೂಡ ಬರ್ತಾರೆ. ಏನು ಮೇಡಮ್ ಕಣ್ಣು ಮುಚ್ಕೊಂಡು ಕೂತಿದ್ದೀರಾ ನೀವು, ಕಣ್ಣು ತೆಗ್ದು ನೋಡಿ ಎಲ್ಲನೂ ಕಾಣುತ್ತೆ ನಿಮಗೆ ಅಂತ ಹೇಳ್ಬಿಟ್ಟು ಈ ಕಡೆ ಅವನು ಕೂಡ ರೇಗಿಸ್ತಾ ಇರ್ತಾನೆ. ಅಲ್ಲ, ಕಣ್ಣು ತರ್ಕೊಂಡಿರ್ಬೇಕಾದ್ರೆ ಜನಗಳು ನಮಗೆ ಮೋಸ ಮಾಡಿ ಹೋಗ್ತಾರೆ, ಅಂಥದ್ರಲ್ಲಿ ನೀವು ಕಣ್ಣು ಮುಚ್ಕೊಂಡು ಕೂತಿದ್ದೀರಾ ಅಂತ ಅಂದಮೇಲಿಂದ ಎಷ್ಟು ಜನ ಮೋಸ ಮಾಡ್ಬೋದು ಹೇಳಿ? ಸುಮ್ಮನೆ ಯಾಕೆ ಕಣ್ಣು ಮುಚ್ಚಿದ್ದೀರಾ, ತೆಗೀರಿ ಅಂತ ಹೇಳ್ತಿರ್ಬೇಕಾದ್ರೆ ನಿಮಗೆ ಮಾಡೋಕ್ಕೇನು ಕೆಲಸ ಇಲ್ವಾ, ಸುಮ್ಮನೆ ಹೋಗು ಅಂತ ಹೇಳ್ಬಿಟ್ಟು ಮಾನ್ಯತೆ ಕೂಡ ಬೈತಾ ಇರ್ತಾಳೆ. ಅಲ್ಲ ಮೇಡಮ್, ನೀವಿರೋದು ಒಬ್ಬರು ನಾನೊಬ್ಬರು, ಏನು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಏನು ಕಾಣುತ್ತೆ ಏನು ಬಿಡುತ್ತೆ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲೇ ಈ ಕಡೆ ಅಷ್ಟರಲ್ಲೇ ಈ ಕಡೆ ಏಜೆಗೆ ರೇಗಿಸ್ತಾ ಇರ್ತಾನೆ. ನೀವು ಕಣ್ಣು ತೆಗಿಲಿ ಅಂದರೆ ನೋಡಿ ನಿಮಗೆ ಏನು ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇರ್ತಾನೆ ಈ ಕಡೆ ಏಜೆನೂ ಕೂಡ. ಅಷ್ಟರಲ್ಲಿ ಈ ಕಡೆ ಆಲ್ರೆಡಿ ಮನೆಗೆ ಈ ಕಡೆ ರಾಮಾಚಾರಿ ಹಾಗೂ ಚಾರು ಮತ್ತು ಮುರಾರಿ ಇಬ್ಬರು ಮೂರು ಜನನೂ ಕೂಡ ಬರ್ತಾರೆ. ಇದನ್ನು ನೋಡಿಬಿಟ್ಟು ಏಜಿಗೆ ತುಂಬ ಶಾಕ್ ಆಗುತ್ತೆ. ಮೇಡಮ್ ನೋಡಿ ಮೇಡಮ್, ಇವಾಗಾದರೂ ಕಣ್ ತೆಗ್ದು ನೋಡಿ ಮೇಡಮ್ ಅಂತ ಹೇಳ್ಬಿಟ್ಟು ಮಾನ್ಯತೆಗೆ ಹೇಳ್ತಿರ್ಬೇಕಾದ್ರೆ ಮಾನ್ಯತೆ ಕಣ್ಣು ತೆಗ್ದು ನೋಡಿದಾಗ ಆಲ್ರೆಡಿ ಇವ್ರು ಮೂರು ಜನ ಅವಳ ಕಣ್ಣು ಮುಂದೆ ಎದುರುಗಡೆನೇ ನಿಂತಿರ್ತಾರೆ. ಅದಕ್ಕೇ ಅವಳು ಫುಲ್ ಶಾಕ್ ಆಗ್ತಾಳೆ, ಏನು ಇವ್ರು ಮೂರು ಜನಕ್ಕೆ ಸಡನ್ನಾಗಿ ಎದುರುಗಡೆ ಬಂದು ನಿಂತಿದ್ದಾರಲ್ವಾ ಅಂತ ಹೇಳ್ಬಿಟ್ಟು. ಈ ಕಡೆ ತುಂಬ ಕೋಪದಲ್ಲಿರ್ತಾಳೆ ಚಾರುನು ಕೂಡ ಅವ್ರ ಅಮ್ಮನ ಮೇಲೆ ತುಂಬ ಕೋಪದಿಂದ ನೋಡ್ತಾನೆ ಇರ್ತಾಳೆ. ಚಾರುನು ಕೂಡ ಅಷ್ಟೇ ಈ ಕಡೆ ಮಾನ್ಯತೆ ತುಂಬ ಕೋಪದಿಂದ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ, ಯಾಕೆ ಇವ್ರು ಮೂರು ಜನ ಸಡನ್ನಾಗಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಅಮ್ಮ ನಿನಗೇನಾದರೂ ತಲೆ ಕೆಟ್ಟಿದ್ಯಾ, ಅವನಿಗೆ ಏಕೆ ಡಾಕ್ಯುಮೆಂಟ್ಸ್ನ ಸೈನ್ ಮಾಡಿಕೊಟ್ಟಿದ್ಯಾ ಅಂತೇಳಿ ಕೇಳ್ತಾ ಇರ್ತಾಳೆ ಚಾರುನು ಕೂಡ. ಅವರು ನನಗೆ ಹೆಲ್ಪ್ ಮಾಡ್ತಾರೆ ಅಂತೇಳಿ ಅವರಿಂದ ನನಗೆ ಹೆಲ್ಪ್ ಸಿಗುತ್ತೆ ಅಂತೇಳಿ ಈ ಥರ ಸೈನ್ ಮಾಡಿಕೊಟ್ಟಿರೋದು ಅಂತೇಳಿ ಹೇಳಿದಾಗ, ನಿನಗೆ ತಲೆ ಕೆಟ್ಟಿದ್ಯಾ, ಎಜುಕೇಷನ್ ಆಗಿ ಹಿಂಗೆ ಮಾಡ್ತಿದ್ಯಲ್ಲ ನೋಡು, ಅವನು ನಿನ್ನ ಹತ್ರ ಎಲ್ಲ ಆಸ್ತಿ ಬರ್ಸ್ಕೊಂಡಿದ್ದಾನೆ ಅಮ್ಮ, ನಿಂದು ಮತ್ತು ಅಪ್ಪನ ಸೈನೆಲ್ಲ ಮಾಡಿಸ್ಕೊಂಡು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡಿದ್ದಾನೆ ನೋಡು ಪೇಪರ್ಸು ಅಂತ ಹೇಳ್ಬಿಟ್ಟು ಅವ್ರ ಅಮ್ಮಂಗೆ ತೊಗೊಂಡು ತೋರಿಸ್ತಾ ಇರ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಎಲ್ಲರಿಗೂ take care, bye bye, thanks for watching.